Hi friends, welcome back to my YouTube channel. ನನಗೆ ಇವತ್ತು ಫುಲ್ಲು ಬೋರಿಂಗ್ ಡೇ ಫ್ರೆಂಡ್ಸ್. ನನ್ನ ತಂಗಿ ಊರಿಗೆ ಹೋಗ್ತಾಯಿದ್ದಾಳೆ, ಅದಕ್ಕೆ ನಂಗೆ ಫುಲ್ಲು ಬೇಜಾರಾಯಿತು. ಅವಳಿಗೆ ಬಸ್ ಸ್ಟಾಪಿಗೆ ಡ್ರಾಪ್ ಮಾಡಿಬಿಟ್ಟು ನಮ್ಮ ಮನೇಲಿ ಗಡಿಯಾರ ಹಾಳಾಗಿತ್ತು. ಅದು ಹಳೆ ಗಡಿಯಾರ ಜೀವ ಹುಟ್ದಾಗ ತಗೊಂಡಿದ್ದು, ಹಂಗಾಗಿ ಅದು ಹಾಳಾಗೋಗಿತ್ತು. ಅದಾದಮೇಲೆ ಹೊಸ ಗಡಿಯಾರ ತೊಗೊಂಡು ಬಂದ್ವಿ. ಅದಾದಮೇಲೆ ಹಾಗೆ ಸ್ವಲ್ಪ ಒಡವೆ ಅಂಗಡಿಗೆ ಹೋಗಿದ್ವಿ. ಒಡವೆ ಅಂಗಡೀಲಿ ನನ್ನ ತಂಗಿ ರಿಂಗ್ ತೊಗೊಂಡ್ಳು. ಅದಾದಮೇಲೆ ನಾನು ಕಾಲು ಚೈನು ಮತ್ತು ಮೂಗು ಮೂಗ್ನಟ್ಟು ಬರುತ್ತಲ್ಲ, ಅದೊಂದು ತೊಗೊಂಡೆ ಫ್ರೆಂಡ್ಸ್. ಹಳೆ ಮೂಗ್ನಟ್ಟಲ್ಲಿ ಅದು ಅರಳಿರೋದು ತೊಗೊಂಡಿದ್ನಲ್ಲ, ಹಂಗಾಗಿ ಅದರಲ್ಲಿರೋದು ಸ್ಟೋನೆಲ್ಲ ಉದುರೋಯ್ತು. ಅವ್ರಿಗೆ ಅಂಗಡಿಯವ್ರಿಗೆ ರಿಟರ್ನ್ ಕೊಟ್ಬಿಟ್ಟು ಇದನ್ನು ತೊಗೊಂಡಿದ್ದೀನಿ ಈ ಸತಿ. ಫುಲ್ಲು ಹರಳೇನೂ ಇಲ್ಲ, ಗೋಲ್ಡೇ ಇದೆ. ನೋಡಿ ಫ್ರೆಂಡ್ಸ್, ಚೆನ್ನಾಗಿದೆಯಾ? ಕಮೆಂಟ್ ಮಾಡಿ, ವಿಡಿಯೋ ನೋಡಿ ಚೆನ್ನಾಗಿದ್ದರೆ. ನಿಮಗೆ ಇಷ್ಟ ಆದರೆ ಒಂದು ಕಮೆಂಟ್ ಮಾಡಿ ಫ್ರೆಂಡ್ಸ್. ಅದಾದಮೇಲೆ ಅವಳನ್ನ ಕಳಿಸ್ಬಂದು ನಾನು ಏನು ಕೆಲಸ ಮಾಡಲಿಲ್ಲ ಸಂಜೆ ತನಕ. ನಂಗೆ ಬೇಜಾರಾಗಿ ಮಾಡ್ಕೊಂಡು ಕೂತ್ಕೊಂಡಿದ್ದೆ. ಅದಾದಮೇಲೆ ಪುಳಿಯೋಗರೆ ಮಾಡ್ಕೊಳ್ಳೋಣ ಅಂತ ರೆಡಿ ಮಾಡ್ಕೊತಾ ಇದ್ದೀನಿ. ಒಣಮೆಣ್ಸಿನ್ಕಾಯಿ, ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಒಂದೆರಡು ಮೂರು ಹಾಕ್ಕೊಂಡು, ಹಸಿಮೆಣ್ಸಿನ್ಕಾಯಿ ಎರಡು ಮೂರು ಹಾಕಿದ್ದೀನಿ, ಒಣಮೆಣ್ಸಿನ್ಕಾಯಿ ಒಂದು ಮೂರು ಹಾಕಿದ್ದೀನಿ, ಈರುಳ್ಳಿ ಒಂದು ಹಾಕಿ, ಕಡಲೆ ಬೀಜ, ಕಡಲೆಬೇಳೆ ಇಷ್ಟನ್ನು ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಅದಾದಮೇಲೆ ಹುಣಸೆ ಹುಳಿ ಬಿಟ್ಕೊಂಡು, ಹುಣಸೆ ಹುಳಿ ಹಾಕ್ಬಿಟ್ಟು ಸ್ವಲ್ಪ ಹೊತ್ತು ಕುದಿಸ್ಕೊತೀನಿ. ಆದಮೇಲೆ ಖಾರದ ಪುಡಿ, ಸ್ವಲ್ಪ ಉಪ್ಪು, ಲಾಸ್ಟಲ್ಲಿ ಪುಳಿಯೋಗರೆ ಪ್ಯಾಕೆಟ್ ಹಾಕ್ಕೊತೀನಿ. ಸ್ವಲ್ಪ ಕುದೀಲಿ ಅಂತ ವೆಯ್ಟ್ ಮಾಡ್ಕೊತ ವೆಯ್ಟ್ ಮಾಡ್ತಿದ್ದೀನಿ. ಇವಾಗ ಪುಳಿಯೋಗರೆ ಪ್ಯಾಕೆಟ್ ಆ್ಯಡ್ ಮಾಡ್ಕೊತೀನಿ. ಎರಡು ಪ್ಯಾಕೆಟ್ ಮಾಡಿ ಪ್ಯಾಕೆಟ್ ಮಾಡ್ಕೊತಿದ್ದೀನಿ, ಬೆಳಗ್ಗೆಗೂ ಆಗುತ್ತೆ ಅಂತ. ಆಲ್ರೆಡಿ ಇದು ಹನ್ನೊಂದು ಹನ್ನೊಂದು ಗಂಟೆ ಆಗಿತ್ತು. ಆವಾಗ ಅಡುಗೆ ಮಾಡೋಕ್ಕೆ ಅಂತ ರೆಡಿ ಮಾಡ್ಕೊತಿದ್ದೀನಿ. ಅಷ್ಟು ತನಕ ನಾನು ಏನೂ ಮಾಡಿರಲಿಲ್ಲ, ಸ್ವಲ್ಪ ಬೇಜಾರಾಗಿತ್ತು. ಅವಳು ನನ್ನ ಜೊತೆಗೆ ಒಂದು ವರ್ಷದಿಂದ ಇದ್ಲು. ನಾನು ಪ್ರೆಗ್ನೆಂಟ್ ಒಂಬತ್ತು ತಿಂಗಳು ಪ್ರೆಗ್ನೆಂಟಿಂದ ಡಿಲೆವರಿ ಟೈಮಲ್ಲಿ ಬಂದಳು. ಇವಾಗ ಪಾಪುಗೆ ಒಂದು ವರ್ಷ ಆಗ್ತಾ ಬರ್ತಾಯಿದೆ, ಇವಾಗ ಹೋದ್ಲು. ಹಂಗಾಗಿ ನಂಗೆ ಫುಲ್ಲು ಬೇಜಾರಿಂದ ನಾವು ಏನನ್ನೂ ಕೆಲಸನೂ ಮಾಡಿರಲಿಲ್ಲ, ಸುಮ್ಮನೆ ಕೂತ್ಕೊಂಡಿದ್ದೆ. ಅದಾದಮೇಲೆ ನಮ್ಮ ಮನೆಯವ್ರು ಬಂದರು. ಆಮೇಲೆ ಸ್ವಲ್ಪ ಪುಳಿಯೋಗರೆ ಮಾಡಿ ತಿಂತಾಯಿದ್ದೀನಿ. ಬೆಳಗ್ಗೆ ಮಧ್ಯಾಹ್ನ ರೈಸ್ ಇತ್ತಲ್ಲ, ಅದಕ್ಕೋಸ್ ಅದಕ್ಕೆ ಪುಳಿಯೋಗರೆ ಮಾಡಿಕೊಂಡೆ ಫ್ರೆಂಡ್ಸ್. ಇವಾಗ ಸ್ವಲ್ಪ ಪಾತ್ರೆ ಎಲ್ಲ ಇತ್ತು ವಾಶ್ ಮಾಡೋದು. ಆಮೇಲೆ ಸಾಂಬಾರು ಎಲ್ಲ ಇತ್ತಲ್ಲ ಫ್ರೆಂಡ್ಸ್, ಅದನ್ನು ಸ್ವಲ್ಪ ಬಿಸಿ ಬಿಸಿ ಮಾಡೋಕೆ ಇಟ್ಕೊಂಡಿದ್ದೀನಿ. ಅದರಲ್ಲೇ ಊಟ ಮಾಡಿದ್ರೆ ಆಯಿತು ಅಂತ. ಆಮೇಲೆ ಕೌಂಟರ್ ಟಾಪ್ ಎಲ್ಲ ಕ್ಲೀನ್ ಮಾಡಿಕೊಂಡೆ. ಇದು ನೆಕ್ಸ್ಟ್ ಡೇ ಮಾರ್ನಿಂಗು ಅಲ್ಲಿ ಮೇಲ್ಗಡೆ ಬಟ್ಟೆ ಒಣಗಾಕಿದ್ದೆ, ಅದನ್ನೆಲ್ಲ ತೊಗೊಂಬಂದು ಇಟ್ಕೊಂಡಿದ್ದೀನಿ. ನಮ್ಮ ಜೀವಂಗೆ ಸ್ಕೂಲಿಗೆ ಕಳ್ಸೋಣ ಅಂತ ಬ್ರಷ್ ಮಾ ಸ್ನಾನ ಮಾಡ್ಕೊಬರೋಕೆ ಹೋಗಿದ್ದೆ ನಾನು. ನಾನು ಇದನ್ನೆಲ್ಲ ಎತ್ತಿ ಮಡ್ಚಿಡ್ಕೊಂಡು ಮಡ್ಚಿಡ್ತಾ ಇದ್ದೀನಿ. ಫುಲ್ಲು ಬೇಜಾರಾಯ್ತು ಫ್ರೆಂಡ್ಸ್, ಒಂದು ವರ್ಷದಿಂದ ಜೊತೇಲಿದ್ದು ಇವಾಗ ಊರಿಗೆ ಊರಲ್ಲಿ ಸಿಗ್ತಾಳೆ, ಆದರೂ ಈಗ ನಾನು ಒಂಥರ ಒಂಟಿ ಥರ ಅನಿಸುತ್ತೆ ಬೆಂಗಳೂರಲ್ಲಿ. ಇಷ್ಟು ದಿನ ನನ್ನ ತಂಗಿ ಇದ್ಲು ಬಿಡು, ಪಾಪುನ ಹಿಡ್ಕೊತಾಳೆ ಅಂತ ಈ ಥರ ಎಲ್ಲ ಅವಳ ಮೇಲೆ ಸ್ವಲ್ಪ ಡಿಪೆಂಡ್ ಜಾಸ್ತಿ ಆಗಿದ್ದೆ. ಇವಾಗ ಎಲ್ಲ ಕೆಲಸನೂ ನಾನೇ ಮಾಡ್ಕೋಬೇಕು. ಖುಷಿಗೆ ಊಟ ಮಾಡಿಸೋದು, ಏನೇ ಕೆಲಸ ಇದ್ದರೂ ನನ್ನ ತಂಗಿನೇ ಮಾಡ್ಕೊಡೋಳು. ನನಗೆ ಅಷ್ಟು ಕೆಲಸ ಅಂತ ಅನ್ನಿಸ್ತಿರ್ಲಿಲ್ಲ. ಇವಾಗ ಏನೇ ಕೆಲಸ ಇದ್ದರೂ ನಾನೇ ಮಾಡಬೇಕು. ಅಷ್ಟೊತ್ತಿಗೆ ಸ್ವೀಟ್ ಕಾರ್ನ್ ಮಧ್ಯಾಹ್ನ ಇದು ಮಧ್ಯಾಹ್ನ ಸ್ವೀಟ್ ಕಾರ್ನ್ ಬಂದಿದ್ದರು ಮನೆ ಹತ್ರ, ಹಂಗಾಗಿ ತೊಗೊಂಡಿದ್ದೀನಿ ಹದಿನೈದು ರೂಪಾಯಿಗೆ ಒಂದು ಅಂತ ಫ್ರೆಂಡ್ಸ್. ತುಂಬ ಚೆನ್ನಾಗಿತ್ತು. ಹಂಗಾಗಿ ಆ ಸ್ವೀಟ್ ಕಾರ್ನ್ ಬೇಯ್ಸೋಕೆ ಇಟ್ಬಿಟ್ಟು ಸ್ವಲ್ಪ ಬಟ್ಟೆ ಎಲ್ಲ ವಾಶ್ ಮಾಡೋದಿತ್ತು, ಬಟ್ಟೆ ಎಲ್ಲ ವಾಶ್ ಮಾಡೋಕ್ಕೆ ಅಂತ ನೆನೆಸ್ತಾ ಇದ್ದೀನಿ. ಇದನ್ನು ಎರಡು ವಿಸಲ್ ಹೊಡಿ ಹೊಡ್ಸೋಕ್ಕೆ ಅಂತ ಇಟ್ಟಿದ್ದೆ. ನಾನು ಬಟ್ಟೆ ವಾಶ್ ಮಾಡಿ ಬರೋಷ್ಟೊತ್ತಿಗೆ ಸ್ವೀಟ್ ಕಾರ್ನ್ ರೆಡಿ ಆಗಿತ್ತು. ಅದಾದಮೇಲೆ ನಾನು ಇವಾಗ ರೆಡಿ ಮಾಡ್ಕೊಂಡು ತಿಂತಿದ್ದೀನಿ. ಮಧ್ಯಾಹ್ನ ಒಂದು ಮೂರು ಗಂಟೆ ಆಗಿತ್ತು ಫ್ರೆಂಡ್ಸ್. ಬೆಳಗ್ಗೆ ಊಟ ಮಾಡಿದ್ದೆ, ಮಧ್ಯಾಹ್ನ ಏನು ಮಧ್ಯಾಹ್ನ ಏನು ತಿಂದಿರಲಿಲ್ಲ, ಹಂಗಾಗಿ ಇದನ್ನೇ ತಿಂತಾಯಿದ್ದೀನಿ. ಸ್ವೀಟ್ ಕಾರ್ನ್ ಅಂತಂತ ಅನ್ಬೋದು ಫ್ರೆಂಡ್ಸ್, ಇಲ್ಲಾಂದರೆ ಜೋಳ ಅಂತ ಅಂತಾರೆ ನಮ್ಮ ಸೈಡಲ್ಲೆಲ್ಲ. ಸ್ವೀಟ್ ಕಾರ್ನ್ ಈ ಥರ ಏನು ಅನ್ನಲ್ಲ, ಪಾಪ್ಕಾರ್ನ್ ಸ್ವೀಟ್ ಕಾರ್ನ್ ಅಂತೆಲ್ಲ ಏನು ಹೇಳಲ್ಲ. ಇದಕ್ಕೆ ಸ್ವಲ್ಪ ಲೆಮನ್ ಹಾಕ್ಕೊಂಡು ಉಪ್ಪು ಖಾರ ಹಚ್ಕೊಂಡು ತಿಂತಾಯಿದ್ದೀನಿ.
ಸಖತ್ತು ಎಳೆದಾಗಿತ್ತು ಫ್ರೆಂಡ್ಸ್. ಹದಿನೈದು ರೂಪಾಯಿ ಕೊಟ್ಟಿದ್ದಕ್ಕೂ ಪರವಾಗಿಲ್ಲ ಅಂತ ಅನ್ನಿಸ್ತು. ಅದಾದಮೇಲೆ ಸ್ವಲ್ಪ ಕುತ್ಕೊಂಡು ತಿಂದು ಮೇಲ್ಗಡೆ ಹೋಗಿ ಬಟ್ಟೆ ಒಣಗಾಕ್ಬಿಟ್ಟು ಬಂದು ಫುಲ್ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡೆ, ಸಂಜೆ ಪೂಜೆ ಮಾಡೋಣ ಅಂತ. ರಂಗೋಲಿ ಹಾಕಿದ್ದೀನಿ. ರಂಗೋಲಿ ಹಾಕಿ ನಾನು ತಿರ್ಗೋಷ್ಟೊತ್ತಿಗೆ ನಮ್ಮ ಪಾಪು ಆಲ್ರೆಡಿ ರಂಗೋಲಿಯಲ್ಲೆಲ್ಲ ಕೈ ಇಟ್ಟು ಎಲ್ಲ ಹಾಳು ಮಾಡಿದ್ದಾನೆ. ಹಂಗೆ ಮಾಡೋದು ಫ್ರೆಂಡ್ಸ್, ಅವನು ಹಾಕಿದ ತಕ್ಷಣ ಒಂದು ಎರಡು ನಿಮಿಷ ಮೂರು ನಿಮಿಷಕ್ಕೆಲ್ಲ ಹಾಳು ಮಾಡಿಬಿಡ್ತಾನೆ. ಸುಮ್ಮನೆ ರಂಗೋಲಿ ಹಾಕೋದು. ಮನೆಯೆಲ್ಲ ಫುಲ್ ಕ್ಲೀನ್ ಮಾಡಿಕೊಂಡೆ. ಮತ್ತು ಸಂಜೆ ಇನ್ನೊಂದು ಸತಿ ರಂಗೋಲಿ ಹಾಕಿ ಪೂಜೆ ಮಾಡಿದ್ರೆ ಆಯಿತು ಅಂದ್ಕೊಂಡು ಸುಮ್ಮನಾಗಿದ್ದೀನಿ. ಇನ್ನೇನು ರಂಗೋಲಿ ಹಾಕಿದ್ದೆಲ್ಲ ಹಾಳಾಯ್ತಲ್ಲ ಅಂತ. ಪ್ಲೀಸ್ ಫ್ರೆಂಡ್ಸ್, ನನ್ನ ವಿಡಿಯೋನ ನೋಡಿ ಸಪೋರ್ಟ್ ಮಾಡಿ. ಪ್ಲೀಸ್ ಪೂರ್ತಿ ವಿಡಿಯೋ ನೋಡಿ ಫ್ರೆಂಡ್ಸ್. ಕಮೆಂಟ್, ನನ್ನ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ. Bye friends.